ನಮಸ್ಕಾರ, ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯಿಂದ ಇವತ್ತು ನಾವು ಈಗ shatkarma ಗಳ ಕ್ರಿಯೆಗಳನ್ನು ಮಾಡ್ತಾ ಇದ್ದೀವಿ. ಮೊದಲನೇದು Jalnethi. ಮೂಗಿನ ಬಲಹೊಳ್ಳೆಯಿಂದ ನೀರು ಹಾಕಿ ಎಡಹೊಳ್ಳೆಯಿಂದ ತೆಗೆಯೋದು, ನಂತರ ಎಡಹೊಳ್ಳೆಯಿಂದ ಹಾಕಿ ಬಲಹೊಳ್ಳೆಯಿಂದ ತೆಗೆಯೋದು. ಇದರ ಲಾಭಗಳು ನಂತರ ಹೇಳ್ತೇನೆ, ಒಂದ್ಸಾರಿ ನೋಡಿ. ಮುಂದೆ ಬಾಗಬೇಕು, ಬಾಯಿಂದ ಉಸಿರಾಡ್ತಾ ಇರಬೇಕು. ಬಲಗಡೆಯಿಂದ ಮಾಡಿದ್ದೀವಿ, ಅದೇ ಥರ ಎಡಗಡೆಯಿಂದ. ಎಡ ಹೊಳ್ಳೆಯಲ್ಲಿ ನೀರು ತುಂಬಿದ ಮೇಲೆ ಅದು ನಿಧಾನವಾಗಿ ಬಲ ಹೊಳ್ಳೆಯಿಂದ ಹೊರಗೆ ಬರುತ್ತೆ. ಸ್ವಲ್ಪ ಮುಂದೆ ಬಾಗಬೇಕು, ಈ ಥರ ಬಾಯಿಂದ ಉಸಿರಾಡಬೇಕು. ಉಸಿರಾಟ ಬಾಯಿಂದ ಆಡಬೇಕು, ಅದನ್ನು ನೋಡ್ತಾ ಇರಬೇಕು, ಎಲ್ಲರೂ ಗಮನಿಸಬೇಕು.
ಗಂಟಲು ನೋವು ಕಡಿಮೆ ಆಗ್ತದೆ. ಬಾಯಿ ಈ ಎರಡು ಬೆರಳು ಅಷ್ಟೇ.
ಈ Jalnethi ಮಾಡೋದ್ರಿಂದ ಸೈನಸ್ ತೊಂದರೆ ಇರ್ಬೋದು, ಕಫದ ತೊಂದರೆ ಇರ್ಬೋದು, ತುಂಬ ಯಾರಿಗೆ ಹೆಡೆಕ್ ತಲೆನೋವು ತುಂಬ ಇರ್ತದೆ ಅವರಿಗೆ ಸಹ ತುಂಬ ಹೆಲ್ಪ್ ಆಗುತ್ತೆ. ಕಫ್ ಕೋಲ್ಡ್ಗೆ ಮತ್ತು ಸೈನಸ್ಗೆ ಇದು ರಾಮಬಾಣ. ಇದನ್ನು ತುಂಬ ಸರಳವಾಗಿ ಯೋಗಾಚಾರ್ಯರ ಅಥವಾ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರಾರಂಭ ಮಾಡಿದ ಮೇಲೆ ತಾವು ಸ್ವತಃ ಮನೆಯಲ್ಲಿ ಮಾಡ್ಕೋಬೋದು. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇದರಿಂದ ಆಗೋದಿಲ್ಲ. ಸ್ವಲ್ಪ ಜಾಗೃತಿಯಿಂದ ಮಾಡಬೇಕಷ್ಟೆ. ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯಲ್ಲಿ ಈ ಸೌಲಭ್ಯ ಇದೆ. ಹರಿದ್ವಾರದ ಎಲ್ಲ ಪ್ರಾಕೃತಿಕ ಚಿಕಿತ್ಸೆ ಆಗಿರ್ಬೋದು, ಶೃಂಗಿ ಚಿಕಿತ್ಸೆ ಆಗಿರ್ಬೋದು, ಮಡ್ ಬಾತ್, ಸ್ಟೀಮ್ ಬಾತಿಂದ ಹಿಡಿದು ಪಂಚಕರ್ಮ, shatkarma ಎಲ್ಲ ಸೌಲಭ್ಯಗಳು ಈ ಹುಬ್ಬಳ್ಳಿಯ ಪತಂಜಲಿ ವೆಲ್ನೆಸ್ನಲ್ಲಿ ಲಭ್ಯವಿದೆ. ತಾವು ಬಂದು ಎಲ್ಲ ಥರದ ಶಾರೀರಿಕ ಮತ್ತು ಮಾನಸಿಕ ಸಮಸ್ಯೆಗಳಿಗೆ ಸಮಾಧಾನ ಪಡೆದುಕೊಳ್ಬೋದು. ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ.